ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. Karnataka ಸರ್ಕಾರದಲ್ಲಿ ಅಂದರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸಿ ಎಂ ಮತ್ತು ಡಿ ಸಿ ಎಂಗಳ ನಡುವೆ ಒಂದು ಒಂದು ಮಟ್ಟಿನ ಕಿತ್ತಾಟ ನಡೀತಾನೆ ಇದೆ ಅಂತ ಹೇಳ್ಬೋದು. ಅಂದರೆ ಅದು ಮುಸುಕಿನ ಗುದ್ದಾಟ ಅಂತ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರವನ್ನು ಪಡ್ಕೊಂಡ್ರು, ಅಂದ್ರೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪಡ್ಕೊಂಡ್ರು. ಆ ಆವಾಗ ಏನಾಗಿತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಮುನ್ನ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡೋಕ್ಕಿಂತ ಮೊದಲು ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದವರು ಆಗಿದ್ದವರು DK ಶಿವಕುಮಾರ್ ಅವರು. DK ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಂಘಟನೆಯ ಪರಿಣಾಮಕಾರಿಯಾದ ಸಂಘಟನೆಯಿಂದ ಅಥವಾ ಗ್ಯಾರಂಟಿಗಳ ಯೋಜನೆಯಿಂದ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಸರಿಸುಮಾರು ನೂರ ಮೂವತ್ತೆಂಟು ಸದಸ್ಯರ ಸಂಖ್ಯಾಬಲವನ್ನ ಹೊಂದು ಹೊಂದಿ ಭರ್ಜರಿ ಬಹುಮತವನ್ನು ಗಳಿಸಿತು. ಅಂದ್ರೆ ನೂರ ಮೂವತ್ತಾರು ಸೀಟನ್ನು ಗೆದ್ದಿತ್ತು. ಆನಂತರ ಕೆಲವೊಬ್ಬರು ಬಿಜೆಪಿ ಅಥವಾ ಕೆಲವೊಬ್ಬರು ಬೈ ಎಲೆಕ್ಷನ್ ಗೆದ್ದು ಈಗ ಅವರ ಸಂಖ್ಯಾಬಲ ನೂರ ಮೂವತ್ತೆಂಟಾಗಿದೆ. ಆ ನಿಟ್ಟಿನಲ್ಲಿ ಯಾರು ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಾರಲ್ಲ ಅವರು ಮುಖ್ಯಮಂತ್ರಿ ಹುದ್ದೆಯ ಅಥವಾ ಮುಖ್ಯಮಂತ್ರಿ ಹುದ್ದೆಯ ಮುಖ್ಯಮಂತ್ರಿ ಅಭ್ಯರ್ಥಿಯ ಮುಂಚ ಮುಂಚೂಣಿಯಲ್ಲಿರ್ತಾರೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ ಅವರ ಮಧ್ಯೆ ದೊಡ್ಡ ಪೈಪೋಟಿ ಏರ್ಪಡುತ್ತೆ. ಯಾಕಂದ್ರೆ ಬಹುಮತ ಅಂತೂ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ. ಹಾಗಾಗಿ ಬಿಜೆಪಿಯ ಯಾವುದೇ ಆಪರೇಷನ್ ಕಮಲ, ಯಾವುದೇ ಒಳಸಂಚು ನಡೆಯೋದಿಲ್ಲ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆದರೆ ಈಗ ಐದು ವರ್ಷಗಳ ಕಾಲ ಸರಳವಾಗಿ ಅಥವಾ ನೆಮ್ಮದಿಯಿಂದ ಆಡಳಿತವನ್ನು ಮಾಡಬಹುದು ಎಂಬ ದೃಷ್ಟಿಯಿಂದ DK ಶಿವಕುಮಾರ್ ಅವರು ಕೂಡ ತನಗೆ ಮುಖ್ಯಮಂತ್ರಿ ಪಟ್ಟ ಬೇಕು ಅನ್ನುವ ಹೋರಾಟವನ್ನು ಮಾಡ್ತಾರೆ. ಸಿದ್ದರಾಮಯ್ಯ ಅವರು ಕೂಡ ತಾನು ಮಾಸ್ ಆಗಿ ಮಾಸ್ ಲೀಡರ್, ನನ್ನ ಮುಖವನ್ನು ನೋಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿದ್ದಾರೆ, ಹಾಗಾಗಿ ನಾವು ಅಧಿಕಾರಕ್ಕೆ ಬಂದಿದ್ದೇವೆ, ಇಲ್ಲಿ ಗ್ಯಾರಂಟಿ ವರ್ಕ್ ಆಗಿದೆ ಮತ್ತು ನನ್ನ ಮುಖ ಅಂದ್ರೆ ಮುಖವಾಣಿ ಕೂಡ ವರ್ಕ್ ಆಗಿದೆ ಎನ್ನುವ ವರದಿಯನ್ನ ಹೈಕಮಾಂಡ್ಗೆ ಸಲ್ಲಿಸ್ತಾರೆ. ಈ ಕಡೆ DK ಶಿವಕುಮಾರ್ ಅವರು ಕೂಡ ನನ್ನ ಸಂಘಟನೆಯ ಫಲವಾಗಿ ನಾನು ಕೆಲವೊಬ್ಬರಿಗೆ ಟಿಕೆಟ್ ಅನ್ನು ಕೊಟ್ಟ ಕಾರಣವಾಗಿ ಹೊಸ ಮುಖಗಳು ಆಯ್ಕೆಯಾಗಿವೆ ಮತ್ತು ಇದರಿಂದ ಬಿಜೆಪಿ ಹೀನಾಯವಾಗಿ ಸೋತು ಹೋಯಿತು, ನನ್ನ ಸಂಘಟನೆಯ ಕಾರಣ ಅನ್ನುವ ನಿಟ್ಟಿನಲ್ಲಿ ತನ್ನ ವರದಿಯನ್ನ ಕೊಡ್ತಾರೆ. ಸರಿಸುಮಾರು ಹದಿನೈದು ಇಪ್ಪತ್ತು ದಿನಗಳ ಕಾಲ ಕಾಲ ಇಬ್ಬರ ವರದಿಯನ್ನು ಆಲಿಸಿ ಇಬ್ಬರ ಕಿತ್ತಾಟವನ್ನು, ಇಬ್ಬರ ತನಗೆ ಬೇಕು ತನಗೆ ಬೇಕು ಎನ್ನುವ ಮುಖ್ಯಮಂತ್ರಿ ಪಟ್ಟದ ಆಸೆಯನ್ನ ಕನ್ಸಿಡರ್ ಮಾಡಿದಂತ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬರುತ್ತೆ. ಅಂದ್ರೆ ಖರ್ಗೆ, ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ DK ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರನ್ನು ಕೂರಿಸಿ ಒಂದು ಒಪ್ಪಂದವನ್ನು ಮಾಡ್ಕೊಳುತ್ತೆ. ಅಂದ್ರೆ ಮೊದಲು ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ ಮತ್ತು ನೆಕ್ಸ್ಟ್ ಮುಂದೆ ಮುಂಬರುವ ಎರಡು ಎರಡೂವರೆ ವರ್ಷ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ. ಈ ಒಪ್ಪಂದವನ್ನು ಯಾವುದೇ ಜನಕ್ಕೆ ಗೊತ್ತಾಗಬಾರ್ದು. ಯಾಕಂದ್ರೆ ಮೊದಲು ಎರಡು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕೆಲವೊಂದು ಗೊಂದಲವನ್ನ ಬಗೆಹರಿಸಲಿ, ಗ್ಯಾರಂಟಿಗಳನ್ನ ಅನು ಅನುಷ್ಠಾನಗೊಳಿಸಲಿ, ಜನರಿಗೆ ನೆಮ್ಮದಿ ಸರ್ಕಾರವನ್ನು ಕೊಡಲಿ. ಅದಾದ ನಂತರ ಕೇವಲ ವಯಸ್ಸಿನ ಕಾರಣವಂತ ಹೇಳಿ, ಅಂದ್ರೆ ಈಗಾಗಲೇ ಸಿದ್ದರಾಮಯ್ಯನವರಿಗೆ ಎಪ್ಪತ್ತೈದು ಆಗಿತ್ತು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆಗೆ ಎಪ್ಪತ್ತೈದು ಆಗಿತ್ತು. ಈಗ ಎರಡ್ ಸಾವಿರದ ಅಂದ್ರೆ ಎರಡೂವರೆ ವರ್ಷದ ನಂತರ ಸರಿಸುಮಾರು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆಗುತ್ತೆ. ಕೇವಲ ವಯಸ್ಸಿನ ಕಾರಣವನ್ನ ಹೇಳಿ ಅವರು ಮುಖ್ಯಮಂತ್ರಿ ಕುರ್ಚಿಯಿಂದ ಸ್ವಹ ಸ್ವಹಿತಾಸಕ್ತಿಯಿಂದ ಕೆಳಗಿಳಿಯಲಿ, ಆಮೇಲೆ ಯಂಗ್ಸ್ಟರ್ ಅಥವಾ ರಾಜ್ಯದ ಅಧ್ಯಕ್ಷರಾದಂತಹ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಏರ್ಲಿ ಎನ್ನುವ ಮಾತು ಅಥವಾ ಒಪ್ಪಂದ, ಒಳ ಒಪ್ಪಂದ ಹೈಕಮಾಂಡ್ ಲೆವೆಲ್ ಅಲ್ಲಿ ಆಗಿತ್ತು. ಈ ಈ ಒಪ್ಪಂದ ನಂತರ ಈಗಾಗಲೇ ಸರಿಸುಮಾರು ಎರಡು ವರ್ಷ ಕಳೀತಾ ಬಂದಿದೆ. ಈ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ವೇಳೆಗೆ ಹೈಕಮಾಂಡ್ ಹೇಳಿದಂತ ಎರಡೂವರೆ ವರ್ಷ ಪೂರ್ಣವಾಗುತ್ತೆ ಅಥವಾ ಜನವರಿಯಲ್ಲಿ ಹೊಸ ಮುಖ್ಯಮಂತ್ರಿ ಪದಗ್ರಹಣ ಆಗತ್ತೆ ಎನ್ನುವ ಮಾತು ಕೂಡ ಈಗೀಗ ಹೈಕಮಾಂಡ್ ವಲಯದ ಮತ್ತು ಉನ್ನತ ವಲಯಗಳಲ್ಲಿ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇದ್ದಾರೆ ಅಂದ್ರೆ ಸರ್ಕಾರಕ್ಕೆ ಯಾವುದೇ ಗೊಂದಲ ಆಗಬಾರ್ದು. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಇರುವಾಗ ಮುಂದಿನ ಮುಖ್ಯಮಂತ್ರಿ ಎನ್ನುವ ಈ ಘೋಷಣೆ ಅಥವಾ ಮುಂದಿನ ಮುಖ್ಯಮಂತ್ರಿ ಇವರು ಆಗ್ತಾರೆ ಎನ್ನುವ ಒಂದು ವಿಷಯ ಇದೆಯಲ್ಲ, ಅದು ಆ ಪ್ರಸ್ತುತ ಅಥವಾ ಹಾಲಿ ಮುಖ್ಯಮಂತ್ರಿಗೆ ಮುಜುಗರವನ್ನು ಉಂಟು ಮಾಡುತ್ತೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾನೆ ಇದ್ರು, ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾನೆ ಅಂತ ಹೇಳ್ತಾ ಇದ್ರು. ಜೊತೆಗೆ DK ಶಿವಕುಮಾರ್ ಅವರು ಕೂಡ ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎನ್ನುವ ತೇಪಿ ಹಚ್ಚುವ ಮಾತನ್ನ ಹೇಳ್ತಾ ಇದ್ರು. ನೋಡಿ, ಇಲ್ಲಿ ಒಂದನ್ನು ಗಮನಿಸಬೇಕಾಗತ್ತೆ, ಏನಂದ್ರೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಈ ವರ್ಷ ಡಿಸೆಂಬರ್ ವೇಳೆಗೆ ಆ ತಮ್ಮ ಕುರ್ಚಿಯಿಂದ ಕೆಳಗೆ ಬರ್ತಾರೆ. ಯಾಕಂದ್ರೆ ಅವರಿಗೆ ಈಗ ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆಗ್ತಾ ಬಂದಿದೆ. ಜೊತೆಗೆ ಅವರ ಹೆಲ್ತ್ ಕೂಡ ಸರಿ ಇಲ್ಲ. ಈಗಾಗಲೇ ಅವರಿಗೆ ಮಂಡಿ ನೋವು ಸ್ಟಾರ್ಟ್ ಆಗಿದೆ ಮತ್ತು ವಯೋಸಹ ವಯೋಸಹಜವಾದಂತಹ ಕೆಲವೊಂದು ಅವರಿಗೆ ದೈಹಿಕ ನ್ಯೂನತೆಗಳು ಕೂಡ ಇರುತ್ತೆ. ಹಾಗಾಗಿ ಅವರು ಈ ಎರಡೂವರೆ ವರ್ಷ ಸರ್ಕಾರದಲ್ಲಿ ತನಗೆ ಬೇಕಾದಂತ ನಿಟ್ಟಿನಲ್ಲಿ ಬಡವರಿಗೆ ಬಗ್ ಬಡವರಿಗೆ ಮತ್ತು ಕೆಲವು ಮರ್ ಕೆಳವರ್ಗದ ಮಧ್ಯಮ ವರ್ಗದವರಿಗೆ ಏನೆಲ್ಲ ಹೆಲ್ಪ್ ಬೇಕಲ್ಲ ಅದನ್ನೆಲ್ಲ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಒಂದೊಳ್ಳೆಯ ಬಜೆಟ್ ಅನ್ನು ಕೊಟ್ಟು ಈ ಡಿಸೆಂಬರ್ ವೇಳೆಗೆ ತಾವು ಕುರ್ಚಿಯಿಂದ ಸ್ವಯಂ ಹಿತಾಸಕ್ತಿಯ ದೃಷ್ಟಿಯಿಂದ ಅಥವಾ ಸ್ವಯಂ ಖುಷಿಯಿಂದ ಈ ವರ್ಷ ಇಪ್ಪತ್ತೈದು ಡಿಸೆಂಬರ್ ವೇಳೆಗೆ ತನ್ನ ಕುರ್ಚಿಯಿಂದ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ ಎನ್ನುವ ಉನ್ನತ ಮೂಲಗಳ ಮಾಹಿತಿ ಕೂಡ ಇದೆ. ಇದಾದ ನಂತರ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವುದು ಜಗತ್ ಜಾಹೀರಾಗಿ ಜಗತ್ ಜಗತ್ ಜಾಹೀರಾಗಿದೆ. ಆದ್ರೆ ಇಲ್ಲಿ ಒಂದು ಗಮನಿಸಬೇಕಾದ ವಿಚಾರ ಅಂದ್ರೆ ಸಿದ್ದರಾಮಯ್ಯನವರು ಡಿ ಕೆ ಶಿಯ ವಿರುದ್ಧ ಇದ್ದಾರೋ ಅಥವಾ ಇಲ್ಲ ಅನ್ನೋದು ಬೇರೆ ಪ್ರಶ್ನೆ. ಆದ್ರೆ ಒಂದು ವೇಳೆ ಹೈಕಮಾಂಡ್ ಒಪ್ಪಂದದಂತೆ ತಾನು ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಿ ನಂತರ ಕುರ್ಚಿಯಿಂದ ಕೆಳಗಿಳಿತೇನೆ, ಆದ್ರೆ ಮುಂದಿನ ಮುಖ್ಯಮಂತ್ರಿ ಮಾಡುವುದು ನಿಮ್ಮ ನಿಮ್ಮ ನಿಮಗೆ ನಿಮಗೆ ಬಿಟ್ಟಂತ ವಿಚಾರ. ಯಾಕಂದ್ರೆ ಈಗಾಗಲೇ ಹತ್ತು ಹಲವಾರು ವರ್ಷಗಳಿಂದ ದಲಿತ ಮುಖ್ಯಮಂತ್ರಿ ಅಥವಾ ಎಸ್ ಸಿ ಎಸ್ ಟಿಗೆ ಸೇರಿದಂತ ಅಭ್ಯರ್ಥಿಗಳು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಅನೇಕ ವರ್ಷಗಳಿಂದ ಕೇಳಿ ಬರ್ತಂತ ಕೂಗಾಗಿದೆ. ಹಾಗಾಗಿ ಹೈಕಮಾಂಡ್ ಅವರು ಮನ್ಸು ಮಾಡಿದ್ರೆ ಜಾರಕಿಹೊಳಿಯನ್ನು ಮುಖ್ಯಮಂತ್ರಿ ಮಾಡಬಹುದು, ಅಂದ್ರೆ ಸತೀಶ್ ಜಾರಕಿಹೊಳಿ ಅವರನ್ನು ಮುಖ್ಯಮಂತ್ರಿ ಮಾಡಬಹುದು, ಪರಮೇಶ್ವರನ್ನು ಮುಖ್ಯಮಂತ್ರಿ ಮಾಡಬಹುದು, ಡಾಕ್ಟರ್ ಎಚ್ ಸಿ ಮಹಾದೇವ್ ಮಹಾದೇವಪ್ಪ ಅವರನ್ನು ಮುಖ್ಯಮಂತ್ರಿ ಮಾಡಬಹುದು, ಅಥವಾ ಲಿಂಗಾಯತರನ್ನು ಕನ್ಸಿಡರ್ ಮಾಡಿದ್ರೆ ಎಚ್ ಕೆ ಪಾಟೀಲ್ ಅವರನ್ನು ಮುಖ್ಯಮಂತ್ರಿ ಮಾಡಬಹುದು, ಎಂ ಬಿ ಪಾಟೀಲ್ ಅವರನ್ನು ಮುಖ್ಯಮಂತ್ರಿ ಮಾಡಬಹುದು, ಅಥವಾ ಅಲ್ಪಸಂಖ್ಯಾತರನ್ನ ಕನ್ಸಿಡರ್ ಮಾಡಿದ್ರೆ ಜಾರ್ಜ್ ಅನ್ನ ಮುಖ್ಯಮಂತ್ರಿ ಮಾಡಬಹುದು. ಹೀಗೆ ಅನೇಕರು ಈಗ ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ ಮತ್ತು ಆ ಮುಖ್ಯಮಂತ್ರಿ ಲಿಸ್ಟ್ ಅನ್ನ ಸುಖ ಸುಮ್ಮನೆ ಹೊರಗೆ ಬಿಟ್ಟವರು ಸ್ವತಃ ಸಿದ್ದರಾಮಯ್ಯನವರು ಅನ್ನುತ್ತಾ ಅಂತ ಇದ್ದಾರೆ. ಯಾಕಂದ್ರೆ ಮುನ್ನ ಮಾಹಿತಿ ಪ್ರಕಾರ, ಯಾಕಂದ್ರೆ ಒಂದು ವೇಳೆ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ ಅನ್ನುವ ಒಂದು ಒಂದು ಪ್ರಚಾರ ಇದೆಯಲ್ಲ, ಅದು ಈಗಾಗಲೇ ಅದಕ್ಕೆ ಪುಷ್ಟಿ ಕೊಟ್ರೆ ಮುಂದೆ ಎರಡು ವರ್ಷ ಎರಡೂವರೆ ವರ್ಷ DK ಶಿವಕುಮಾರ್ ಅವರನ್ನ ಹಿಡ್ ಹಿಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಮತ್ತು ಅವರು ತಮ್ಮ ಬೆಂಬಲಿಗರ ಸಹಾಯವನ್ನು ಮಾಡ್ತಾರೆ, ಇಡೀ ಕರ್ನಾಟಕವನ್ನ ಒಂದೇ ತಕ್ಕಡಿಯಲ್ಲಿ ತೂಗಿಕೊಂಡು ಅಭಿವೃದ್ಧಿ ಕಾರ್ಯವನ್ನ ಮಾಡೋದಿಲ್ಲ. ಹಾಗಾಗಿ ಈಗಾಗಲೇ DK ಶಿವಕುಮಾರ್ ಅವರಿಗೆ ಈಗಾಗಲೇ ಮೂಗುದಾರವನ್ನ ಹಾಕಬೇಕು ಅನ್ನೋ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಆ ತಾನು ರಿಸೈನ್ ಮಾಡುವ ಹಂತಕ್ಕೆ ಬಂದರೂ ಕೂಡ ತಾನು ತನ್ನ ಎರಡೂವರೆ ವರ್ಷದ ಅಧಿಕಾರ ಮುಗಿತಾ ಮುಗುವ ಹಂತದಲ್ಲಿದ್ರೂ ಕೂಡ ಅವರು ಜಾರಕಿಹೊಳಿ ಅವರನ್ನ ಸತೀಶ್ ಜಾರಕಿಹೊಳಿ ಅವರು ಜಾರಕಿಹೊಳಿ ಜಾರಕಿಹೊಳಿ ಅವರನ್ನ ಮುನ್ನೆಲೆಗೆ ಬಿಡ್ತಾರೆ, ಅವರ ಹೆಸರನ್ನ ಮುನ್ನೆಲೆಗೆ ಬಿಡ್ತಾರೆ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂತ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆದ್ರೆ ಏನ್ ತಪ್ಪು ಅನ್ನುವ ಹೆಸರನ್ನ ಪರೋಕ್ಷವಾಗಿ ಅವರ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಬಿಡ್ತಾರೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಕೂಡ ತಾನು ಮುಖ್ಯಮಂತ್ರಿ ಆದ್ರೆ ತಪ್ಪೇನು, ನನಗೂ ಕೂಡ ನಾನು ಕೂಡ ಐದಾರು ಸಲ ಅಭ್ಯರ್ಥಿಯಾಗಿ ಗೆದ್ದಿದ್ದೇನೆ, ನನಗೂ ಕೂಡ ಅನುಭವ ಇದೆ, ನಾನು ಆದ್ರೆ ತಪ್ಪೇನು ಅನ್ನುವ ದೃಷ್ಟಿಯಲ್ಲಿ ಅವರು ಕೂಡ ಮಾತಾಡ್ತಾರೆ. ಹಾಗೆ ಅನೇಕರ ಕಡೆಯಿಂದ ಮುಖ್ಯಮಂತ್ರಿ ತಾನಾಗ್ತೇನೆ ತಾನಾಗ್ತೇನೆ ಎನ್ನುವ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರೇ ಬೇರೆ ಬೇರೆ ತಮ್ಮ ಬೆಂಬಲಿಗರಿಂದ ಹೇಳಿ ಹೇಳಿಕೆಯನ್ನ ಕೊಡಿಸಿದ್ದಾರೆ ಎನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಸಿದ್ದರಾಮಯ್ಯನವರ ಜೊತೆ H K Mahadev doctor H C Mahadevappa ಇದ್ದಾರೆ, ಎಚ್ ಕೆ ಪಾಟೀಲ್ ಇದ್ದಾರೆ, ರಾಮಲಿಂಗ ರೆಡ್ಡಿ ಅವರಿದ್ದಾರೆ, ಜಾರ್ಜ್ ಇದ್ದಾರೆ ಮತ್ತು ಚಲುವರಾಯ ಸ್ವಾಮಿ ಇದ್ದಾರೆ, ಬೀದರ್ ಕಡೆಯಿಂದ ರೆಹಂ ರಹೀಂ ಖಾನ್ ಇದ್ದಾರೆ, ಜೊತೆಗೆ ಮುನಿಯಪ್ಪ ಅವರಿದ್ದಾರೆ, ಜಮೀರ್ ಅಹಮದ್ ಅವರು ಕೂಡ ಇದ್ದಾರೆ. ಹೀಗೆ ಅವರ ಅವರ ಹತ್ತಿರ ಅಂದ್ರೆ ಬೇಕಾದಂತ ಸಚಿವ ಸಂಪುಟದಲ್ಲಿ ಇರಬೇಕಾದಂತ ದೊಡ್ಡ ದೊಡ್ಡ ಪೋಸ್ಟ್ ಅನ್ನು ಹೊಂದಿರುವಂತ ಅನೇಕರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಮುಖವಾಣಿಯಿಂದ ನಾವು ಕೂಡ ಮುಂದಿನ ಎಲೆಕ್ಷನ್ ಗೆಲ್ಬಹುದು. ಯಾಕಂದ್ರೆ ಕೇವಲ ಸಚಿವ ಸ್ಥಾನದಿಂದ ಅಭಿವೃದ್ಧಿ ಮಾಡಿದ್ರೆ ಅದು ಕರ್ನಾಟಕ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೂಡ ಕುಂಠಿತ ಆಗುತ್ತೆ. ಅಂದ್ರೆ ನಮ್ಮ ಹೆಸರಿಂದ ನಾವು ಚುನಾವಣೆ ಗೆಲ್ಲಿಕ್ಕಾಗಲ್ಲ. ಲಾಸ್ಟ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಸಿದ್ದರಾಮಯ್ಯನವರ ಮುಖವಾಣಿ ಇಟ್ಕೊಂಡು ನಾವು ಗೆದ್ದಿದ್ದೇವೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ಮುಖವಾಣಿಯಿಂದ ನಾವು ಕೂಡ ಮುಂದೆ ಎಲೆಕ್ಷನ್ ಗೆಲ್ಬಹುದು ಅನ್ನುವ ದೂರದೃಷ್ಟಿಯ ಯೋಚನೆಯಿಂದ ಅನೇಕ ಸಚಿವ ಸಂಪುಟದಲ್ಲಿರುವಂತಹ ಸಚಿವರು ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ ಅಥವಾ ಮುಖ್ಯಮಂತ್ರಿಯಾಗಿ ಮುಂದುವರಲಿ ಅನ್ನುವ ಆ ಅಭಿಲಾಷೆಯನ್ನ ಕೂಡ ಸಿದ್ದರಾಮಯ್ಯನವರ ಹತ್ರ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಒಂದು ವೇಳೆ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ಹೈಕಮಾಂಡ್ ನಿರ್ಧಾರಕ್ಕೆ ಇವರ ಇವರೆಲ್ಲ ಕೂಡ ಅಂದ್ರೆ ನಾನು ಹೇಳಿದ ಹತ್ತು ಹದಿನೈದು ಸಚಿವರು ಹೈಕಮಾಂಡ್ ವಿರುದ್ಧವಾಗಿ ಮಾತನಾಡಲಿದ್ದಾರೆ. DK ಶಿವಕುಮಾರ್ ಅವರ ವಿರುದ್ಧವಾಗಿ ತಮ್ಮ ವರದಿಯನ್ನು ಸಲ್ಲಿಸ್ತಾರೆ. ಯಾಕಂದ್ರೆ DK ಶಿವಕುಮಾರ್ ಅವರು ಸಂಘಟನೆ ಮತ್ತು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಕೆ ಮುಂದುವರಿಕೆ ಆಗಲಿ ಮತ್ತು ಉಪಮುಖ್ಯಮಂತ್ರಿಯಾಗಿ ಮುಂದುವರಿಕೆ ಆಗಲಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಹಿರಿಯರಿದ್ದಾರೆ, ಮುನಿಯಪ್ಪ ಅವರಿದ್ದಾರೆ, ಅವರು ಕೇಂದ್ರ ಸಚಿವರಾಗಿದ್ದಂತೂ ರಾಮಲಿಂಗ ರೆಡ್ಡಿ ಅವರಿದ್ದಾರೆ, ಎಸ್ ಎಸ್ ಟಿ ಸಮುದಾಯದಿಂದ ಪರಮೇಶ್ ಅವರು ಪರಮೇಶ್ವರ್ ಅವರಿದ್ದಾರೆ. ಹಾಗೆ ಅನೇಕ ಹಿರಿಯ ನಾಯಕರು ಇರುವಾಗ DK ಶಿವಕುಮಾರ್ ಅಂತ ಅರವತ್ತು ವರ್ಷದ ಆಸ್ಪಾಸಿನ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಮಾಡಿದ್ರೆ ನಾವು ಹೇಗೆ ಅವರಿಗೆ ಗೌರವ ಕೊಡೋದು, ಅಥವಾ ನಾವು ತುಂಬಾ ಸೀನಿಯರ್ ಆಗಿದ್ದವರು ಹೇಗೆ ಅವರಿಗೆ ನಾವು ಗೌರವ ಕೊಟ್ಟು ಅವರ ಮಾತನ್ನು ಕೇಳುವುದು ಅನ್ನುವ ದೃಷ್ಟಿಯಲ್ಲಿ ಅನೇಕರು ಕೂಡ ಸಿದ್ದರಾಮಯ್ಯನವರ ಪರವಾಗಿ ನಿಂತು DK ಶಿವಕುಮಾರ್ ಅವರ ಮುಖ್ಯಮಂತ್ರಿ ಗಾದಿಗೆ ಕಲ್ಲನ್ನು ಹಾಕ್ ಅಂದ್ರೆ ಒಂದು ಕಲ್ಲನ್ನು ಹಾಕ್ತದೆ ಕಲ್ಲನ್ನು ಹಾಕೋದಂದ್ರೆ ಅದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ DK ಶಿವಕುಮಾರ್ ಅವರು ಹೈಕಮಾಂಡಿನಿಂದ ಅಸ್ತು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ DK ಶಿವಕುಮಾರ್ ಅವರು ಕರ್ನಾಟಕಕ್ಕೆ ಎಷ್ಟು ಸಂಘಟನೆ ಸಂಘಟನೆಯನ್ನ ಮಾಡಿದ್ದಾರೆ ಅಷ್ಟೇ ದೊಡ್ಡದಾದ ಸಂಘಟನೆಯನ್ನ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಡಿದ್ದಾರೆ. ಇದು ಅನೇಕರಿಗೆ ಗೊತ್ತಿರುವ ವಿಷಯ. ತೆಲಂಗಾಣದಲ್ಲಿ ಕೂಡ ಅವರು ಉಸ್ತುವಾರಿಯಾಗಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಬರುವಂತೆ ಮಾಡಿದ್ರು. ಡೆಲ್ಲಿಯಲ್ಲೂ ಕೂಡ ಅವರು ಉಸ್ತುವಾರಿಯಾಗಿದ್ರು ಮತ್ತು ಅನೇಕ ರಾಜ್ಯಗಳ ಚುನಾವಣೆಯಲ್ಲೂ ಕೂಡ ಉಸ್ತುವಾರಿಯಾಗಿದ್ರು. ಪ್ರಿಯಾಂಕಾ ಗಾಂಧಿ ವಯನಾಡಲ್ಲಿ ಗೆಲ್ಲುವಲ್ಲಿ ಪ್ರಮುಖ ಕಾರಣರಾಗಿದ್ರು ಮತ್ತು ರಾಹುಲ್ ಗಾಂಧಿಯನ್ನ ವಯನಾಡಿನಲ್ಲಿ ಗೆಲ್ಲಿಸುವಂತಹ ಕಾರ್ಯವನ್ನ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅವರು ಮಾಡಿದ್ರು. ಹಾಗಾಗಿ ಸೋನಿಯಾ ಗಾಂಧಿ ಕುಟುಂಬಕ್ಕೆ ತುಂಬಾ ಆಪ್ತರಾಗಿರ್ತಾರೆ DK ಶಿವಕುಮಾರ್ ಅವರು ಮತ್ತು ಅವರ ಅನೇಕ ಪ್ರಕರಣಗಳಲ್ಲಿ ಕೂಡ ಅವರು ಜಾಮೀನು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಸೋನಿಯಾ ಗಾಂಧಿ ಕುಟುಂಬದ ಗಾಂಧಿ ಕುಟುಂಬ ಮತ್ತು DK ಶಿವಕುಮಾರ್ ಅವರ ಮಧ್ಯೆ ದೊಡ್ಡದಾದಂಥ ಬಾಂಧವ್ಯ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗೆದ್ದಾಗಲೂ ಕೂಡ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಹಂಡ್ರೆಡ್ ಪರ್ಸೆಂಟ್ ಟಾಕ್ ಇತ್ತು. ಆದ್ರೆ ಸಿದ್ದರಾಮಯ್ಯನವರ ಮುತ್ಸದಿತನದ ಎದುರು ಸೋನಿಯಾ ಗಾಂಧಿ ಕೂಡ ಒಂದು ಕಡೆ ತಲೆಯನ್ನು ಬಾಕ್ತಾರೆ. ಯಾಕಂದ್ರೆ ಎರಡು ವರ್ಷ ಎರಡೂವರೆ ವರ್ಷ ಅವರು ಮುಖ್ಯಮಂತ್ರಿ ಆಗ್ಲಿ, ಆ ನಂತರ DK ಶಿವಕುಮಾರ್ ಶಿವಕುಮಾರ್ ಅವರಿಗೆ ಮತ್ತೆ ಎರಡೂವರೆ ವರ್ಷ ಟೈಮ್ ಸಿಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಹೈಕಮಾಂಡ್ ಮೊನ್ನೆ ಹೈಕಮಾಂಡೇ DK ಶಿವಕುಮಾರ್ ಅವರ ಮನವೊಲಿಸಿದೆ. ಆದರೆ ಈಗ ಡಿಸೆಂಬರ್ ನಲ್ಲಿ ಯಾವುದೇ ಮಾತಿಗೆ ಅವರು ಸೊಪ್ಪು ಹಾಕೋದಿಲ್ಲ. ತಾನು ಮುಖ್ಯಮಂತ್ರಿ ಆಗಬೇಕು, ಒಂದೇ ಮುಖ್ಯಮಂತ್ರಿ ಆಗಲೇಬೇಕು ಎನ್ನುವ ಒಂದೇ ಒಂದು ಹಠ DK ಶಿವಕುಮಾರ್ ಅವರು ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಮತ್ತೆ ರೀಸನ್ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಹೈಕಮಾಂಡ್ನವರು ತಮ್ಮ ಮುಂದೆ ದಲಿತ ಮುಖ್ಯಮಂತ್ರಿಯ ಅಹವಾಲನ್ನು ಸ್ವೀಕಾರ ಮಾಡಬಾರ್ದು. ಅಥವಾ ಯಾವುದೇ ಪರಮೇಶ್ವರ ಆಗಿ ಪರಮೇಶ್ವರ್ ಆಗಿರಲಿ ಅಥವಾ ಅಲ್ಪಸಂಖ್ಯಾತರಾದಂಥ ಜಾರ್ಜ್ ಆಗಿರಲಿ, ಯಾವುದೇ ವ್ಯಕ್ತಿಗೆ ಮುಖ್ಯಮಂತ್ರಿಯ ಪಟ್ಟವನ್ನು ಕೊಡುವ ಬದಲು ನಾನು ಜಾತ್ಯತೀತವಾಗಿ ಇಡೀ ಪಕ್ಷವನ್ನು ಮುನ್ನಡೆಸಿದ್ದೇನೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರಿಸುಮಾರು ಬಹುಮತ ಅಂದ್ರೆ ಭರ್ಜರಿ ಬಹುಮತವನ್ನ ಗಳಿಸಲಿಕ್ಕೆ ನಾನು ಸಹಾಯಕ ಸಹಕಾರಿಯಾಗಿ ಹಗಲು ರಾತ್ರಿಯನ್ನೇ ದುಡಿದಿದ್ದೇನೆ ಎನ್ನುವ ದೃಷ್ಟಿಯಲ್ಲಿ ನನಗೆ ಮುಖ್ಯಮಂತ್ರಿ ಪಟ್ಟ ಬೇಕು ಎನ್ನುವ ಹಠವನ್ನ DK ಶಿವಕುಮಾರ್ ಅವರು ಹಿಡಿದಿದ್ದಾರೆ. ಆದರೆ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರುವ ಅನೇಕರು, ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಸಚಿವರು DK ಶಿವಕುಮಾರ್ ಅವರ ವಿರುದ್ಧ ಇದ್ದಾರೆ ಎನ್ನುವುದು ಸದ್ಯದ ಸತ್ಯದ ಸಂಗತಿ. ಯಾಕಂದ್ರೆ ಅವರಿಗೆ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವುದು ಯಾರಿಗೂ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು ಎನ್ನುವುದು ಎರಡು ಕಡೆಯಿಂದ, ಅಂದ್ರೆ ಸಿದ್ದರಾಮಯ್ಯನವರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ತಾನೇ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಆಸೆ ಇದೆ. ಜೊತೆಗೆ ಅವರ ಸಚಿವ ಸಂಪುಟದಲ್ಲಿರುವ ಬಹುತೇಕರಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ ಅದು ತಮಗೂ ಕೂಡ ಮುಂದಿನ ಎಲೆಕ್ಷನ್ ನಲ್ಲಿ ಗೆಲ್ಲುವಿಕೆ ಕಾರಣ ಆಗತ್ತೆ ಅನ್ನೋದು ಆ, ಅವರ ಸಚಿವ ಸಂಪುಟದಲ್ಲಿರುವ ಅನೇಕರಿಗೆ ತಿಳಿದಿರುವಂತಹ ಸತ್ಯವಾಗಿದೆ. ಏನೇ ಆಗಲಿ, ಈ ಡಿಸೆಂಬರ್ ಅಂದ್ರೆ ಡಿಸೆಂಬರ್ ಡಿಸೆಂಬರ್ ವೇಳೆಯಲ್ಲಿ DK ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನ ಪಡ್ಕೊಳ್ತಾರ ಅಥವಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಒಂದಂತೂ ಸತ್ಯ, ಈಗ ಸಿದ್ದರಾಮಯ್ಯನವರಿಗೆ ವಯಸ್ಸಾಗ್ತಾ ಬಂದಿದೆ, ಅವರಿಗೆ ದೇಹದಲ್ಲೂ ಕೂಡ ಅನೇಕ ತೊಂದರೆಗಳು ಆಗ್ತಾ ಇದೆ ಮತ್ತು ಆರ್ಥಿಕ ತಜ್ಞ ಅಂತ ಅವರನ್ನ ಇಡೀ ಕರ್ನಾಟಕ ಜನತೆ ಕರೀತಾ ಇದೆ, ಹಿಂದುಳಿದ ವರ್ಗದ ನಾಯಕ ಅಂತ ಕರೀತಾ ಇದೆ. ಏನೇ ಆಗ್ಲಿ, ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರಿಂದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೆಂಟರ ತನಕ ತನ್ನ ಅಧಿಕಾರವನ್ನ ಚಲಾಯಿಸುತ್ತೆ. ಮುಖ್ಯಮಂತ್ರಿ ಯಾರೇ ಬದಲಾವಣೆ ಆದ್ರೂ ಕೂಡ ಗ್ಯಾರಂಟಿಗಳನ್ನ ಕೊಡೋದು ನಿಲ್ಲಿಸುವುದಿಲ್ಲ ಅನ್ನೋದು ಕಾಂಗ್ರೆಸ್ ಪಕ್ಷದ ಈಗಿನ ಈ ಕಾಂಗ್ರೆಸ್ ಸರ್ಕಾರದ ಈಗಿನ ಅಜೆಂಡಾ ಆಗಿದೆ. ಒಂದ್ ವೇಳೆ ಸಿದ್ದರಾಮಯ್ಯನವರು ಅಧಿಕಾರವನ್ನು ಮುಂದುವರಿಸಿದ್ರು ಕೂಡ ಈ ಗ್ಯಾರಂಟಿ ಮುಂದುವರಿಯುತ್ತೆ. ಜೊತೆಗೆ ಸಿದ್ದರಾಮಯ್ಯನವರು ಕೆಳಗಿಳಿದು ವಯೋ ವಯೋಸಹಜ ಕಾರಣದಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರು DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಥವಾ ಬೇರೆ ಯಾವುದೇ ಕಮ್ಯುನಿಟಿಯ ಸದಸ್ಯರು ಮುಖ್ಯಮಂತ್ರಿ ಆದ್ರೂ ಕೂಡ ಗ್ಯಾರಂಟಿಗಳಿಗೆ ತೊಂದರೆ ಆಗದೇ ಇರಲಿ ಅನ್ನೋದು ಅನೇಕ ಕರ್ನಾಟಕ ರಾಜ್ಯದ ಜನರ ಮತ್ತು ಬಡವರ್ಗದ ಜನರ ಧ್ವನಿಯಾಗಿದೆ ಮತ್ತು ಕೂಗಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.